ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ದೇವರು ತಮ್ಮ ಮಹಾಕೃಪೆಯಿಂದಲೂ ಪ್ರೀತಿಯಿಂದಲೂ ದಯೆಯಿಂದಲೂ ನಮ್ಮನ್ನು ಈ 6ನೇ ತಿಂಗಳಾದ ಜೂನ್ ತಿಂಗಳಲ್ಲಿ ನಮ್ಮನ್ನು ನಿಲ್ಲಿಸಿ ಈ 6ನೇ ತಿಂಗಳಲ್ಲಿ ಹೆಜ್ಜೆ ಇಡುವಂತೆ, ಕಾಣುವಂತೆ, ಪ್ರವೇಶಿಸುವಂತೆ ಕೊಟ್ಟ ದೊಡ್ಡ ಕೃಪೆಗಾಗಿ ನಾವು ದೇವರಿಗೆ ಮೊದಲನೆಯದಾಗಿ ಸ್ತೋತ್ರ ಮಾಡೋಣ. ಕಳೆದ 5 ತಿಂಗಳು ದೇವರು ನಮ್ಮನ್ನು ನಡೆಸಿದ ರೀತಿಯು ದಾರಿಯು ಅಂತಿಂಥದಲ್ಲ. ದೇವರು ಎಲ್ಲ ದಾರಿಗಳಲ್ಲಿಯೂ ನಮ್ಮ ಸಂಗಡ ಇದ್ದರು, ಎಲ್ಲ ದಿನಗಳಲ್ಲಿಯೂ ನಮ್ಮ ಸಂಗಡ ಇದ್ದರು. ಅದರಿಂದ ನಾವು ಅವರಿಗೆ ಹಾಲೆಲೂಯ ಸ್ತೋತ್ರ ಹೇಳೋಣ, ಕೃತಜ್ಞತೆ ಸಲ್ಲಿಸೋಣ. ಇದುವರೆಗೂ ನಡೆಸಿದ ದೇವರು ಈ ತಿಂಗಳಲ್ಲೂ ನಡೆಸುತ್ತಾರೆ. ಅರ್ಧ ವರ್ಷ ಕಳೆಯುವಂತೆ ಹಾಲೆಲೂಯ ನಮ್ಮನ್ನು ನಡೆಸ್ಕೊಂಡು ಬಂದ ದೇವರು. ಹಾಲೆಲೂಯ. ಇವತ್ತು ಕೂಡ ಈ ತಿಂಗಳಿನ ನಿರೀಕ್ಷೆಯ ವಾಕ್ಯವನ್ನು, ವಾಗ್ದಾನದ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 9ನೇ ವಾಕ್ಯ, 1 Corinthians chapter 2 verse 9. ಆದರೆ ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ಆಮೇನ್. ನೋಡಿ, ಈ ತಿಂಗಳಲ್ಲಿ ದೇವರು ಪ್ರವಾದನೆಯಾಗಿ, ಪ್ರಾಫೆಟಿಕ್ ಆಗಿ ದೇವರು ಇವತ್ತು ನಮ್ಮೆಲ್ಲರನ್ನು ನೋಡಿ ಹೇಳುವ ಕಾರ್ಯ, ಮಾತನಾಡುವ ಕಾರ್ಯ, ವಾಗ್ದಾನ ಕೊಡುವಂತಹ ಕಾರ್ಯ ಏನು? ತನ್ನನ್ನು ಪ್ರೀತಿ ಮಾಡುವವರಿಗೆ ಅವರು ಸಿದ್ಧ ಮಾಡಿ ಇಟ್ಟಿದ್ದಾರೆ, ಉಂಟು ಮಾಡಿ ಇಟ್ಟಿದ್ದಾರೆ. ಎಲ್ಲವನ್ನು ಸೃಷ್ಟಿಸಿದ ದೇವರು, ನಿಮ್ಮನ್ನು ನನ್ನನ್ನೂ ಕೂಡ ತಾಯಿಯ ಗರ್ಭದಲ್ಲಿ ಸೃಷ್ಟಿಸಿದ ದೇವರು, ಸೃಷ್ಟಿಕರ್ತನಾದ ದೇವರಿಗೆ ಅಸಾಧ್ಯ ಒಂದು ಇಲ್ಲ. ನಮ್ಮಿಂದ ಅಸಾಧ್ಯವಾದದ್ದು ದೇವರಿಂದ ಸಾಧ್ಯವಾಗುತ್ತದೆ. ಇನ್ನೂ ನಮ್ಮ ಕಣ್ಣಿಗೆ ಕಾಣದ ಕಾರ್ಯಗಳು, ಕಿವಿ ಕೇಳದ ಕಾರ್ಯಗಳು, ಹೃದಯದಲ್ಲಿ ಊಹನೆ ಕೂಡ ಮಾಡದ ಕಾರ್ಯಗಳನ್ನು ದೇವರು ಎಲ್ಲವನ್ನ ಪ್ಲ್ಯಾನ್ ಮಾಡಿ, ಅವರು ಪ್ರಿಪೇರ್ ಮಾಡಿ ಅವರು ಇಟ್ಟಿದ್ದಾರೆ, ಉಂಟು ಮಾಡಿ ಸಿದ್ಧ ಮಾಡಿ ಇಟ್ಟಿದ್ದಾರೆ. He has prepared something good for you. Hallelujah. Something better for you. ನಮಗೆ ಆ ಐಡಿಯಾನೇ ಇರುವುದಿಲ್ಲ, ಅಥವಾ ಇರುವುದರಲ್ಲೇ ಬೆಸ್ಟಾದ ಕಾರ್ಯವನ್ನು ಇನ್ನು ಮುಂದೆ ಬೆಸ್ಟ್ ಬರುತ್ತಾ ಇದೆ. ಹಾಲೆಲೂಯ. 5 ತಿಂಗಳು ಕಷ್ಟ ನೋಡಿರಬಹುದು, ಸಂಕಟ ನೋಡಿರಬಹುದು, ಸವಾಲುಗಳನ್ನು ನೋಡಿರಬಹುದು, ನಾನಾ ರೀತಿಯಾದ ಶೋಧನೆಗಳನ್ನು, ತಡೆಗಳನ್ನು, ಮುಚ್ಚಲ್ಪಟ್ಟ ಬಾಗಿಲನ್ನು ನೀವು ನೋಡಿರಬಹುದು. ಆದರೆ ದೇವರು ಹಾಲೆಲೂಯ ವಾಗ್ದಾನ ಏನು ಹೇಳುತ್ತದೆ, ಅಥವಾ Hallelujah. ಪ್ರವಾದನೆಯಾಗಿ ದೇವರ ಪ್ರವಾದನೆ ಮಾತು ಏನು ಹೇಳುತ್ತಾ ಇದೆ? ಹಾಲೆಲೂಯ. ದೇವರು ಉಂಟು ಮಾಡಿ ಇಟ್ಟಿದ್ದಾರೆ. God has already prepared and kept for you because you love Him. Hallelujah. ಈ ದೇವರು ಎಲ್ಲರನ್ನೂ ಪ್ರೀತಿ ಮಾಡುತ್ತಾರೆ, ಎಂಥವರನ್ನು ಪ್ರೀತಿ ಮಾಡುತ್ತಾರೆ. ಆದರೆ ನೀವು ದೇವರನ್ನ ಪ್ರೀತಿಸುವವಾದ ಕಾರಣ, because you love God, you desire God, you are passionate about God, God has prepared for you. Hallelujah. ನಾವು ಅಂದುಕೊಳ್ಳುತ್ತೇವೆ, ಪರಲೋಕವನ್ನು ಇನ್ನೂ ನನ್ನ ಕಣ್ಣು ನೋಡಲಿಲ್ಲ, ಪರಲೋಕದ ಕಾರ್ಯವನ್ನು ಊಹಿಸಲು ಸಾಧ್ಯವಿಲ್ಲ ಎಂಬುದಾಗಿ ನಾವು ಅಂದುಕೊಳ್ಳುತ್ತಾ ಇರುತ್ತೇವೆ. ಆದರೆ ದೇವರು ಹೇಳುತ್ತಾ ಇದ್ದಾನೆ, ಅಸಾಧ್ಯವಾದ ಕಾರ್ಯ ನಿನಗೆ, ಅಯ್ಯೋ ಇದು ನನಗೆ ತೋಚವೇ ಇಲ್ವಲ್ಲ, I did not expect God me to do this thing or in this manner. ಈ ವಿಧದಲ್ಲಿ ದೇವರು ನನಗೆ ಮಾಡುತ್ತಾರೆ ಎಂಬುದಾಗಿ ನಾನು ಅಂದುಕೊಳ್ಳಲಿಲ್ಲ, ನನಗೆ ಆ ಭಾವನೆ ಬರಲಿಲ್ಲ. ಆರಂಭದಲ್ಲಿ ಯೋಚನೆ ಮಾಡುವಾಗ ಈ TV channel ಆಗಿರಬಹುದು, ನಮ್ಮೆಲ್ಲರ ಜೀವನವಾಗಿರಬಹುದು, ಪ್ರಾರಂಭವಾಗಿ ನಾವು ನೋಡುವಾಗ ಯಾರೂ ಅಂದುಕೊಳ್ಳಲಿಲ್ಲ ನಮ್ಮ ಜೀವನ ಈ ರೀತಿಯಾಗಿರುತ್ತದೆ, ಇಷ್ಟು ದೇವರು ಉಪಯೋಗಿಸಲು ಸಾಧ್ಯ, ಇಷ್ಟು ಮಟ್ಟಿಗೆ ಬೆಳೆಸಲು ಸಾಧ್ಯ ಎಂಬುದಾಗಿ ಯಾರು ಊಹಿಸಲು ಕೂಡ ಆಗುವುದಿಲ್ಲ. ಆದರೆ ದೇವರು ಇದುವರೆಗೂ ನಿಮ್ಮನ್ನು ನಡೆಸಿದ ದೇವರು, ಹಾಲೆಲೂಯ, ಇನ್ನೂ ನಿಮ್ಮ ಕಣ್ಣು ಕಾಣದ ಕಾರ್ಯವನ್ನು ನಿಮ್ಮ ಕಣ್ಣುಗಳು ನೋಡುತ್ತದೆ. ಹಾಲೆಲೂಯ. ನಿಮ್ಮ ಕಿವಿ ಕೇಳದ ಆ ಸಮಾಚಾರ, ಆ ಶುಭ ಸುದ್ದಿ, ಆ ಗುಡ್ ನ್ಯೂಸ್, ಆ ಮಿರಾಕ್ಯುಲಸ್ ನ್ಯೂಸ್ ಅದೆಲ್ಲ ನಿಮ್ಮ ಕಿವಿಗಳಲ್ಲಿ ಬೀಳಲು ಹೋಗುತ್ತಾ ಇದೆ. ಹಾಲೆಲೂಯ. ನಿಮ್ಮ ಕಣ್ಣಿಗೆ ಕಾಣದ ಕಾರ್ಯ, ನಿಮ್ಮ ಕೈಗೆ ಸಿಗದ ಕಾರ್ಯ, ನಿಮ್ಮ ಮನಸ್ಸಿಗೆ ಭಾವನೆಯಲ್ಲಿ ಕೂಡ ಇಮ್ಯಾಜಿನ್ ಮಾಡದ ಕಾರ್ಯ ಅಷ್ಟು ದೊಡ್ಡ ಅದ್ಭುತವಾಗಿ ನಿಮ್ಮ ಮುಂದೆ ಬಂದು ನಿಲ್ಲುವುದನ್ನು ನಿಮ್ಮ ಕಣ್ಣು ನೋಡುತ್ತದೆ. ಹಾಲೆಲೂಯ. ಪರಿಶುದ್ಧಾತ್ಮನ ಮುಖಾಂತರ ಅದು ನಡೆಯುತ್ತದೆ. ಹಾಲೆಲೂಯ. ಜನರೆಲ್ಲರೂ ಅಂದುಕೊಂಡರು, ಅಯ್ಯೋ ದೇವರು ಇಳಿದು ಬಂದರೆ ಚೆನ್ನಾಗಿರ್ತಿತ್ತಲ್ಲ, ಈ ನನ್ನ ಕಷ್ಟದಲ್ಲಿ ದೇವರು ಇಳಿದು ಬಂದರೆ ಚೆನ್ನಾಗಿರ್ತಿತ್ತಲ್ಲ. ಆದರೆ ದೇವರು ತನ್ನ ಸಮಯದಲ್ಲಿ, ಹಲ್ಲೆಲೂಯ, ಪವಿತ್ರಾತ್ಮನ ಮುಖಾಂತರ ಮರಿಯಳ ಗರ್ಭದಲ್ಲಿ ಅವರು ಸೃಷ್ಟಿ ಮಾಡಲ್ಪಟ್ಟು ಹುಟ್ಟಿ ಬಂದು ತನ್ನ ಜನರನ್ನು ಬಿಡಿಸಿದ ಹಾಗೆ, ಹಲ್ಲೆಲೂಯ, ತಾನನ್ನೇ ಒಪ್ಪಿಸಿಕೊಟ್ಟ ಹಾಗೆ ಇವತ್ತು ಕೂಡ ನಿಮಗಾಗಿ ದೇವರೇ ಎದ್ದು ಬಂದು ನಿಮ್ಮ ಜೀವನದಲ್ಲಿ ಕಣ್ಣು ಕಾಣದ, ಕಿವಿ ಕೇಳದ ಆ ಭಾವನೆ ಕೂಡ ನಮ್ಮ ಹೃದಯದಲ್ಲಿ, ಮನಸ್ಸಿನಲ್ಲಿ, ಗ್ರಹಿಕೆಯಲ್ಲಿ ಬಾರದ ಕಾರ್ಯವನ್ನು ದೇವರು ಮಾಡುತ್ತಾರೆ. ಹಾಲೆಲೂಯ. ದೇವರು ವಾಗ್ದಾನ ಕೊಡುತ್ತಾ ಇದ್ದಾರೆ, ಮಗನೇ ಮಗಳೇ, ನಿನ್ನ ಕಣ್ಣು ಕಾಣುವುದು, ಅದುವರೆಗೂ ನೀನು ಬದುಕುವಿ, ನಿನ್ನ ಕಿವಿ ಕೇಳುವುದು ಆ ಸಮಾಚಾರ, ಆ ಒಳ್ಳೆ ಗುಡ್ ನ್ಯೂಸ್ ನಾನು ಕೇಳಬೇಕಲ್ಲ, ಆ ಒಂದು ಕಾರ್ಯ ನಾನು ನೋಡಬೇಕಲ್ಲ. ನಿಮ್ಮ ಹೃದಯ ಊಹಿಸದ ಕಾರ್ಯವನ್ನು ನೀವು ನೋಡುವಾಗ, ಕೇಳುವಾಗ ನಿಮ್ಮ ಹೃದಯ ಸಂತೋಷದಿಂದ ಹಿಗ್ಗುತ್ತದೆ. ಹಲ್ಲೆಲೂಯ, ಆನಂದ ಪಡುತ್ತದೆ. Your heart will rejoice.
Hallelujah. Thank you, Holy Spirit. Oh, thank you, Holy Spirit. ಈ ತಿಂಗಳು ದೇವರು ಮಹಿಮೆಯಾಗಿ, ಅದ್ಭುತವಾಗಿ, ಸೂಪರ್ ನ್ಯಾಚುರಲ್ ಆಗಿ, ಅಲೌಕಿಕವಾದ ರೀತಿಯಲ್ಲಿ ನಡೆಸುತ್ತಾರೆ. ಅದನ್ನೇ ದೇವರು ಹೇಳುತ್ತಾ ಇದ್ದಾರೆ. ನಿನ್ನ ಮಾಂಸ ಕಣ್ಣುಗಳು ನೋಡದ ಕಾರ್ಯಗಳು, ಈ ಪ್ರಪಂಚದಲ್ಲಿ ಇನ್ನೂವರೆಗೂ ನೀನು ನೋಡದ ರೀತಿಯಲ್ಲಿ ಕಾರ್ಯಗಳು ನೀನು ನೋಡಲು ಇದ್ದೀ. ಹಾಲೆಲೂಯ. ದೇವರು ನಿನಗೆ ಮಾಡುತ್ತಾರೆ. Supernaturally things will happen. God is saying, I will supply your need. Hallelujah. In glory. Hallelujah. According to my riches. According to my riches. ನನ್ನ ಐಶ್ವರ್ಯಕ್ಕೆ ತಕ್ಕ ಹಾಗೆ ಮಹಿಮೆಯಲ್ಲಿ ನಾನು ನಿನ್ನ ಎಲ್ಲ ಅಗತ್ಯಗಳನ್ನು ನಾನು ಪೂರೈಸುವೆನು. ಹಾಲೆಲೂಯ. ಯಾಕೆ? Because you love me. ತಾನು ಪ್ರೀತಿ ಮಾಡುವವರಿಗೆ ಅವರು ಸಿದ್ಧ ಮಾಡಿ ಇಟ್ಟಿದ್ದಾರೆ, ನಿಮಗಾಗಿ ಸಿದ್ಧ ಮಾಡಿ ಇಟ್ಟಿದ್ದಾರೆ. ಮಗನೇ, ಮಗಳೇ, ಸಹೋದರ ಸಹೋದರಿಯೇ, ನಿನಗಾಗಿ ದೇವರು ಉಂಟು ಮಾಡಿಟ್ಟಿದ್ದಾರೆ. ಇನ್ನು ಮುಂದೆ ಅಲ್ಲ, ಆಗಲೇ ಉಂಟು ಮಾಡಿ ಇಟ್ಟಿದ್ದಾರೆ. ಬೆಸ್ಟನ್ನು ಇಟ್ಟಿದ್ದಾರೆ, ನೀನು ಯೋಚಿಸದ ಹಾಗೆ ಇಟ್ಟಿದ್ದಾರೆ, ದೊಡ್ಡದನ್ನು ಇಟ್ಟಿದ್ದಾರೆ, ಶ್ರೇಷ್ಠವಾದದನ್ನು ಇಟ್ಟಿದ್ದಾರೆ. ಅದನ್ನು ನೀನು ನೋಡುವಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದನ್ನು ನೀನು ಕೇಳುವಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದನ್ನು ನೀನು ನೋಡುವಾಗ, ಕೇಳುವಾಗ ನಿನ್ನ ಹೃದಯವು ಹರ್ಷಿಸುತ್ತದೆ, ಉಲ್ಲಾಸ ಧ್ವನಿ ಮಾಡುತ್ತದೆ. ನಿನ್ನ ತುಟಿಗಳು ನನ್ನನ್ನು ಘನಪಡಿಸಿ ಸ್ತುತಿಸಿ ಕೊಂಡಾಡುತ್ತದೆ. ನೀನು ನನ್ನನ್ನು ಆರಾಧಿಸುವಿ. ಅಂತಹ ರೀತಿಯಲ್ಲಿ ನಿನ್ನ ಕಣ್ಣುಗಳ ಮುಂದೆ, ನಿನ್ನ ಕಿವಿಗಳ ಮುಂದೆ ನಾನು ತೋರುತ್ತೇನೆ, ನಾನು ನಡೆಸುತ್ತೇನೆ, ನಾನು ಪ್ರಸನ್ನವಾಗುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. It will be by the power of the Holy Spirit, not by power, not by might, but by the power of the Holy Spirit. ಆತ್ಮನಿಂದ, ಬಲದಿಂದಲೂ ಅಲ್ಲ, ಶಕ್ತಿಯಿಂದಲೂ ಅಲ್ಲ, ಪರಾಕ್ರಮದಿಂದಲೂ ಅಲ್ಲ, ದೇವರಾತ್ಮನಿಂದಲೇ ಅದು ನಡೆಯುತ್ತದೆ ಎಂಬುದಾಗಿ ದೇವರು ನಿಮಗೆ ವಾಗ್ದಾನ ಮಾಡುತ್ತಾ ಇದ್ದಾರೆ. ಪ್ರವಾದನೆಯಾಗಿ ಹೇಳುತ್ತಾ ಇದ್ದಾರೆ. Receive this prophetic word. Hallelujah. You will see, your eyes will see. Thank you, Holy Spirit. ದೇವರೇ, ಈ ತಿಂಗಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಟ್ಟು ನಿಶ್ಚಿಂತರಾಗಿ ನಾವು ಪ್ರವೇಶ ಮಾಡುತ್ತೇವೆ. ಯಾಕಂದರೆ ನೀನು ದೊಡ್ಡ ದೇವರು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ದೇವರು ಈ 6ನೇ ತಿಂಗಳಲ್ಲಿ ತಂದ ಮೇಲೆ ನಮ್ಮೆಲ್ಲರನ್ನು ಅವರು ಖಂಡಿತವಾಗಿ, ಹಲ್ಲೆಲೂಯಾ, ಅಲೌಕಿಕವಾದ ರೀತಿಯಲ್ಲಿ supernaturally He will meet you. He will meet your needs. He will supply everything that you need, and He will cause your eye, your ear to see and hear, and also your heart to rejoice. Hallelujah. ನಿಮ್ಮ ಹೃದಯ ಹರ್ಷಧ್ವನಿ ಮಾಡುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.